ಇನ್ನು ಎರಡೇ ದಿನ ಐತಿ ಪಂಚಮಿ, ಇನ್ನು ಯಾವ ಉಂಡಿನೂ ಒಂದ್ ಉಂಡಿನೂ ಕಟ್ಟಿಲ್ಲ. ಇವತ್ತು ಹೆಂಗನ ಮಾಡಿ ಹುರ್ಕಡ್ಲಿ ಉಂಡಿ, ಶೇಂಗದ ಉಂಡಿ ಕಟ್ಬಿಡ್ಬೇಕು ಯವ್ವ. ಬೇಕಾದ್ರೆ ನಾ ನಾಳೆ ರವಾದ ಉಂಡಿ ಮಾಡಿದ್ರಾಯ್ತು. ಇವತ್ತಂದ್ರೆ ಇವೆರಡನ್ನಂತ ಹಸ್ ಮಾಡಿ ಇಡತ್ನ. ಆಕಿ ಗೌರಿ ಯಾವಾಗನ ಮಾಡ್ಲವ ಯವ್ವ, ನನ್ನಿಂದಂತೂ ಉಂಡಿ ಕಟ್ಟೋದಾಗಲ್ಲ. ಯಾಕ ಶೇಂಗ ಸೈತ್ ಬೇಸ್ ಬಂದಾವ ಯವ್ವ. ಒಮ್ಮೊಮ್ಮೆ ಬರೇ ಶೇಂಗ ಸೈಜ್ ಒಂದೊಂದು ಕೊಲ್ಲ ಇರ್ತಾವ ಅದ್ರಾಗ. ಅದಕ್ಕ ಮಸ್ ಮಾಡಕತ್ತಿದ್ದೆ, ಏನು ಕಾಣವಲ್ವು, ಸ್ವಚ್ಛನ ಅದ ಬಿಡು. ಹೂ ಹುರ್ಕಡ್ಲು ಬಿಡು ಸ್ವಚ್ಛ ಕಾಣ್ತಾವ. ಅದನ್ನ ಯಾಕ್ ಬೇಕು ಒಂದ್ ಸಕ ಹಸ್ ಮಾಡಿ ಬಿಡ್ಬೇಕು. ಶೇಂಗಾನ ಹಸ್ ಮಾಡತ್ಲೆ ಸಾಕ್ ಸಾಕಾಗ್ಯತ್ತ ಯವ್ವ. ಸ್ವಲ್ಪ ಚಾ ಕುಡ್ದಾನೆ ಇವನ್ ಹುರ್ಕಡ್ಲಿ ಹಸ್ ಮಾಡಿದ್ರ ಆತು. ಈ ಗೌರಿ ಏನ್ ಮಾಡ್ತಿದ್ದಾಳನ, ಸ್ವಲ್ಪ ಚಾ ಮಾಡ್ಕೊಂಬರ್ತಾಳ ನೀರು. ಸ್ವಲ್ಪ ಬೇಕಾದ್ರೆ ಚಾ ಮಾಡಿಕೊಂಡ್ಮ್ಯಾಗ ಕುಡಿದು ಬೇಕಾದ್ರೆ ಹುರ್ಕಡ್ಲಿ ಹಸ್ ಮಾಡಿದ್ರ ಆಯ್ತು. ಏ ಗೌರಿ, ಗೌರಿ ಏನ್ ಮಾಡ್ತಾ ಇದೀಯಮ್ಮ? ಒಂದ್ ಲೋಟ ಚಾ ಮಾಡ್ಕೊಂಬರಮ್ಮ, ಯಾಕ ಸಾಕ್ ಸಾಕಾದಂಗ ಆಗೈತಿ. ಶೇಂಗಾ ಹಸ್ ಮಾಡೀನಿ, ಹುರ್ಕಡ್ಲೆ ಒಂದ್ ಹಸ್ ಮಾಡಿ ಕೊಡ್ತನ. ಎಲ್ಲ ನೀನ ಮಿಕ್ಸಿಗೆಲ್ಲ ಹಾಕಂತಿ, ಆಮೇಲೆ ಬೇಕಾದ್ರೆ ಇಬ್ಬರು ಕಟ್ಟಮ್ಮ. ಈಗ ಯಾಕ ಸಾಕಾದಂಗ ಐತಿ, ಒಂದ್ ಲೋಟ ಚಾ ಮಾಡ್ಕೊಂಬರ್ತೀಯನಮ್ಮ? ಆ ತರ ಮಾಡ್ಕೊಂಬಂದೆ ಇರ್ರಿ. ಅತ್ತೆರು ಇನ್ನ ಪಂಚಮಿ ಹಬ್ಬ ಎರಡು ದಿನ ಮುನ್ ಐತಿ, ಈಗ್ಲಿಂದಾನ ಎಲ್ಲ ರೆಡಿ ಮಾಡಾಕತ್ತಾರ. ಆದ್ರೂನು ಇನ್ನು ಎರಡು ದಿನ ಐತಿ ಅಂದ್ರೂನು ನಮ್ಮ ಅಣ್ಣ ಪಂಚಮಿ ಹಬ್ಬಕ್ಕೆ ಕರೆಯಕ್ ಬರ್ತನಂದಿದ್ನ, ಇನ್ನೂನು ಬರ್ಲೇ ಇಲ್ಲಲ್ಲ. ನಮ್ಮ ಅಣ್ಣ ಬರ್ತಾನೆ ಇಲ್ಲ ಹಂಗಾರ ಪಂಚಮಿ ಹಬ್ಬಕ್ ನನ್ನ ನನ್ನ ತವ್ರ ಮನಿ ಕರ್ಕೊಂಡ್ ಹೋಗಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳ್ದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನಮ್ಮೂರ ಪಂಚಮಿ ಬಾರಿ, ಎಳ್ಳು ಅವಲಕ್ಕಿ ತಂದಿಟ್ಟ ಸೂರಿ, ಅದ ತಿನ್ನೋಕೆ ಅದ ತಿನ್ನೋಕೆ ನಾನು ಬಲು ಆಸೆ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಇರ್ಲಿ, ಇನ್ನು ಎರಡು ದಿನ ಟೈಮ್ ಐತಲ್ಲ, ಅಷ್ಟ್ರೊಳಗು ಬಂದ್ರು ಬರ್ಬೋದು. ಈಗಂದ ಅತ್ತಿಗ ಚಾ ಮಾಡ್ಕೊಂಡ್ ಕೊಟ್ಟು ಬರೋಣ.
ಇನ್ನು ಹೆಂಗಾರ ಪಂಚಮಿ ಎರಡು ದಿನ ಐತಿ, ಅಷ್ಟ್ರೊಳಗೆ ಅಣ್ಣ ಬರ್ತಾನೆ. ಅಷ್ಟ್ರೊಳಗೆ ನಮ್ಮ ಮನೇಲಿ ಎಲ್ಲಾನು ಉಂಡಿ ಕಟ್ಟಿ ಅತ್ತಿಗೆ ಹೇಳಿ ಹೋದ್ರಾಯ್ತು. ಅತ್ತೆ ಬೇಕಾದ್ರೆ ಇಲ್ಲೇ ಆ ಪಂಚಮಿ ಮಾಡ್ತಾರ. ಈ ಸರಿ ನಾನು ತವ್ರ ಮನೆಗೆ ಹೋಗಿ ಪಂಚಮಿ ಮಾಡ್ಬೇಕು ಅನ್ಕೊಂಡಿದೀನಿ. ಅಣ್ಣನಿಗೂ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂದಿದ್ದಾನೆ. ನಾಳೆ ಇಲ್ಲ ನಾಡಿದ್ದು ಬರ್ಬೋದು. ಮುಂಜಾಲಿಂದ ಮನೆಯೆಲ್ಲ ತೊಳ್ಕೊಂಡು ಧೂಳೆಲ್ಲ ಬಳ್ದು ಸಾಕು ಸಾಕಾಗಿ ಇರ್ತಿ. ಅತ್ತಿ ಶೇಂಗಾ ಹುರ್ಕಡ್ಲೆ ಹಸ್ ಮಾಡ್ಕೊಟ್ರ ಬೇಕಾದ್ರೆ ಸಾಯಂಕಾಲ ಮಾಡಿದ್ರಾಯ್ತು. ಈಗಂತ್ರ ಆಗೋದಿಲ್ಲಪ್ಪ ಯಪ್ಪ, ಸ್ವಲ್ಪ ರೆಸ್ಟ್ ಮಾಡಿಬಿಡ್ತೀನಿ. ಅತ್ತರಿಗೆ ಚಹಾ ಕೊಟ್ಟು ಅತ್ತಿಗೆ ಹೇಳ್ತೀನಿ, ಅತ್ತಿ ಬೇಕಾದ್ರೆ ಸಾಯಂಕಾಲ ಮಾಡ್ತೀನಿ ಅತ್ತಿ ಉಂಡೆನ, ನನ್ಗೆ ಸಾಕಾಗೈತಿ, ಸ್ವಲ್ಪ ರೆಸ್ಟ್ ಮಾಡಿದ್ನಂದ್ರ ಅತ್ತಿನೂ ಏನ್ ಅನ್ನೋದಿಲ್ಲ. ಹ್ಮ್ ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲಿಂದ ಮಾಡಿದ್ರಾಯ್ತು. ಈ ಕಿತ್ಲಿನ ಈ ಒಲೆ ಮೇಲೆ ಇಟ್ರತ್ ಹಂಗ ಕಿಚ್ಚಿಗೆ ಸ್ವಲ್ಪ ಸುಡ್ತಿರ್ತೈತಿ, ಇಲ್ಲಂದ್ರ ಆರಿ ಹೋಗ್ಬಿಡ್ತೈತಿ. ಮತ್ತೆ ಎಲ್ಲಿ ಅದನ್ನ ಸಾಯಂಕಾಲ ಮತ್ತೆ ಒಂದ್ಸರಿ ಕಾಯ್ಸ್ಕೊಂಡ್ ಕುಂದ್ರರು, ಮತ್ತೆ ಕಾಯಿಸಿ ಕಾಯಿಸಿದ್ರ ಬರೇ ವಾಸನೆ ಬಿಡ್ತದ ಚಾವು. ಹ್ಮ್ ಹಿಂಗ ಕಿಚ್ಚಿ ಮೇಲೆ ಇರ್ಲು ಹಂಗ ಕಾದಿರ್ತೈತಿ. ಅನ್ನ ಬೇಕಾರೆ ಹಾಕೊಂಡು ಕುಡಿದ್ರಾತು ಸಾಯಂಕಾಲನು. ನೋಡ್ರಿ ಫ್ರೆಂಡ್ಸ್, ನಮ್ಮ ಕಡೆ ಏನೇ ಈ ಥರನೇ ಪಂಚಮಿ ಮಾಡೋದು. ಅಂದ್ರೆ ಉಂಡೆ, ವಿಧ ವಿಧವಾದ ಉಂಡೆ ಉಂಡೆಗಳನ್ನು ಕಟ್ಟಿ ಎಲ್ಲರೂ ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹಾಲು ಹಾಕೊಂಡು ಬರ್ತೀವಿ. ನಮ್ಮ ಕಡೆ ಈ ಥರನೇ ಮಾಡೋದು. ನಿಮ್ಮ ಕಡೆ ಯಾವ ಥರ ಪಂಚಮಿ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಈ ಹತ್ತಿರ ತಗರಿ ಚಾ ಕೇಳಿದ್ರಲ್ರಿ, ತಗರಿ ಚಾ ಕುಡಿದು ಮುಂದೆ ಕೆಲಸ ಮಾಡತ್ರಿ. ಫಸ್ಟ್ ಚಾ ಕುಡಿ ತಗರಿ. ಅಯ್ಯೋ ತಂದೆ, ಅಯ್ಯೋ ತಂದೆ, ತಾರ ಯವ್ವ ಸಾಕು ಸಾಕಂಗಾಗ್ಬಿಟ್ಟೈತಿ. ಹ್ಮ್ ಸ್ವಲ್ಪ ಚಹಾ ಕುಡ್ದನ ನಾನು ಸ್ವಲ್ಪ ಮಕ್ಕೊಂಬಿಡ್ತನ. ಸಾಯಂಕಾಲದಿಂದ ಮಾಡಮ್ಮ, ನೀನು ಏನಾದ್ರೂ ಕೆಲ್ಸ ಇದ್ರೆ ಮಾಡು, ಇಲ್ಲಾಂದ್ರೆ ನೀನು ಸ್ವಲ್ಪ ಮಕ್ಕೊಂಬಿಡು. ಬೆಳಗ್ಗೆ ಬೇಗನೆ ಎದ್ದಿದ್ದಿ ನೀನು, ಬೇಕಾದ್ರೆ ಸಾಯಂಕಾಲದಿಂದ ಮಾಡಿದ್ರೆ ಆಯ್ತು. ಹ್ಞೂ ರೀ, ಸರಿ ಆಯ್ತು ಅತ್ತೆರ. ರೀ ಅತ್ತೆ, ಮತ್ತೆ ಏನಾದರೂ ಬೇಕೇನ್ರಿ ಅತ್ತೆ? ಹ್ಞೂ, ನಾವು ಸ್ವಲ್ಪ ಕುಡಿಯೋಕೆ ನೀರು ತಂದ್ರೆ ಪುಣ್ಯ ಬರ್ತೈತಿ ನೋಡ ನಿನ್ನ ಗಂಡಗ. ನೀರಡಿಕೆ ಆಗ್ಬಿಟ್ಟೈತಿ, ಸ್ವಲ್ಪ ನೀರು ತಗೊಂಬರ್ತೇನವ. ಸರಿ ಇರ್ರಿ ಅತ್ತರ, ತರ್ತೀನಿ.
ಫ್ರೆಂಡ್ಸ್, ನಮ್ಮ ವಿಡಿಯೋ ಹೆಂಗ್ ಬರ್ತಾ ಇದಾವೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ವಿಡಿಯೋ ನೋಡ್ತೀರಲ್ಲ, ನಿಮ್ಮ ಮಿತ್ರರಿಗೂ ಮತ್ತು ಬಂಧು ಮಿತ್ರರಿಗೂ ಮತ್ತು ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ. ನೋಡಿ, ಈ ವಿಡಿಯೋ ಚೆನ್ನಾಗಿದೆ ಅಂತ ನೀವು ಅವ್ರಿಗೆ ಸಜೆಸ್ಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೂ ಈಗಲೇ ಸಬ್ಸ್ಕ್ರೈಬ್ ಆಗಿ. ತಗೋರಿ ಅತ್ತೆರ, ನೀರು ಕೇಳಿದ್ರಲ್ಲ, ನೀರು ಕುಡ್ದು ಚಹಾ ಕುಡ್ರಿ, ಇಲ್ಲಾಂದ್ರ ಕೊಡೋಣ ಕುಡ್ರಿ, ಇಲ್ಲಾಂದ್ರ ಆರಿ ಹೋಗ್ತೈತ್ರಿ ಚಾವು. ಸರಿ ಆಯ್ತು, ತಗೊಂಬರವ. ಅತ್ತೆರ, ನೀವು ಚಹಾ ಕುಡ್ದಂದ ಊರ್ ಕಡ್ಲೆ ಹಸ್ ಮಾಡ್ರಿ. ನಾನು ಈ ಶೇಂಗಾ ತಗೊಂಡೋತ್ನ, ಈಗ ಹುರಿದಂದ ಹಿಡ್ದ್ನ, ಆಮೇಲೆ ಸಾಯಂಕಾಲ ಮಾಡಿದ್ರಾಯ್ತು. ಹ್ಞೂ ಸರಿ ತಗೋ. ಇನ್ನು ನಾಳೆ ಅಲ್ಲ ಹಬ್ಬ, ಇವಾಗ ಹುರಿದಿಡು, ರಾತ್ರಿ ಎಲ್ಲ ಟೈಮ್ ಇರ್ತಾರೆ. ಇವಾಗ ಅವಾಗೆಲ್ಲ ರಾತ್ರಿ ಮಾಡೋ ಹಬ್ಬ ಇವೆಲ್ಲ. ಇವಾಗೆಲ್ಲ ಯಾರು ನಿದ್ದೆಗೆಡ್ತಾರ, ಆಗೆಲ್ಲ ಸ ಮುಂಜಾನೆ ಮಾಡಿಟ್ಟು ಬಿಡ್ತಾರ. ನಮ್ಮ ನಮ್ಮ ಕಾಲಾಗೆಲ್ಲ ನಾವೆಲ್ಲ ಮುಂಜಾನೆಲ್ಲ ದಗದಕ್ಕೆ ಹೋಗಿ ಬಂದು ರಾತ್ರಿ ಮಾಡಿಡ್ತಿದ್ವಿ. ರಾತ್ರಿ ಯಾರು ಮಕ್ಕಂತಿದ್ದಿಲ್ಲ. ರಾತ್ರಿ ಎಲ್ಲ ಇವನ್ನೆಲ್ಲ ಮಾಡಿ ಮುಂಜಾನೆ ಎದ್ದು ನಾಗಪ್ಪ ಹೋಗಿ ಹಾಲು ಹಾಕೊಂಬರ್ತಿದ್ವಿ. ಇವಾಗಿನ ಯಾರು ಯಾರು ರಾತ್ರಿ ಎಲ್ಲ ಎದ್ದತಾರವ? ಸರಿ ಆಯ್ತವ, ಸಾಯಂಕಾಲ ಮಾಡಂತಿ. ಇನ್ನೆಲ್ಲ ತಗೊಂಡೋಗಿ ಮನೆಗೆ ಇಟ್ಬಿಡು, ನಾನು ಹುರ್ಕಡ್ಲೊಂದ ನೋಡ್ಕೊಡ್ತೀನಿ. ಹ್ಞೂ ಸರಿ ಆಯ್ತು ಅತ್ತಾರ. ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀವಿ. ಧನ್ಯವಾದಗಳು.